Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ಗಿರಿಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರದಂದು ನಾವು ಯಾವ ಈ ಮನೆಯ ಈ 4 ಸ್ಥಳದಲ್ಲಿ ದೀಪಾರಾಧನೆ ಮಾಡಿದರೆ ನಮಗೆ ವರ್ಷ ಪೂರ್ತಿ ದೀಪಾರಾಧನೆ ಮಾಡಿದಷ್ಟು ನಮಗೆ ಶುಭ ಫಲಗಳು ಸಹ ಲಭಿಸ್ತಾ ಹೋಗ್ತದೆ. ಸೊ ಅದು ಯಾವ ದಿಕ್ಕುಗಳು, ಅಂದರೆ ಯಾವ ಸ್ಥಳಗಳು, ಹಾಗೆಯೇ ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ಮೊದಲಿಗೆ ನಾವು ಒಂದು 8 ದೀಪಗಳನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. 8 ದೀಪಗಳನ್ನು ಸಹ ನೀವು ಮಣ್ಣಿನ ದೀಪ ನೀವು ಸಿದ್ಧತೆ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಯಾಕಂದರೆ ಮಣ್ಣಿನ ದೀಪ ತುಂಬಾ ಶ್ರೇಷ್ಠ. ಸೊ ಆ ಕಾರಣಕ್ಕೆ ನೀವು ಮಣ್ಣಿನ ದೀಪಗಳನ್ನು ನೀವು ಸಿದ್ಧತೆ ಮಾಡಿಕೊಳ್ಳಿ. ನೀವು ಹೆಚ್ಚಿನದಾಗಿ ದೀಪಾರಾಧನೆ ಮಾಡುವುದಾದರೆ ನೀವು ಹಿತ್ತಾಳೆ ದೀಪ, ಬೆಳ್ಳಿ ದೀಪಗಳನ್ನು ಸಹ ನೀವು ಬಳಸ್ಬೋದು. ಆದರೆ ಈ 8 ದೀಪಗಳನ್ನು ಮಾತ್ರ ನೀವು ಮಣ್ಣಿನ ದೀಪವನ್ನು ಬಳಸಬೇಕು. ಆ ದೀಪಕ್ಕೆ ನೀವು ಮೊದಲಿಗೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಕೊಂಡು ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ಹಾಗೆಯೇ ಈ ದೀಪಾರಾಧನೆಯನ್ನು ನೀವು ಸೋಮವಾರ, ಕಾರ್ತಿಕ ಸೋಮವಾರದಂದೇ ನೀವು ಆಚರಣೆ ಮಾಡಬೇಕು. ಈಗ ನಮಗೆ 2 ಸೋಮವಾರಗಳು ಸಹ ಇವೆ. ಈ ಸಲ ನಮಗೆ 4 ಸೋಮವಾರಗಳು ಬಂದಿರುವಂಥದ್ದು. ಈ 4 ಸೋಮವಾರಗಳಲ್ಲಿ ನೀವು ಒಂದು ಸೋಮವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪಾರಾಧನೆಯನ್ನು ಮಾಡಬೇಕು. ತುಂಬ ಒಂದು ವಿಶೇಷವಾದ ಒಂದು ದೀಪಾರಾಧನೆ ಆಗಿರ್ತದೆ. ನೀವು 8 ದೀಪಗಳನ್ನು ಸಿದ್ಧತೆ ಮಾಡಿಕೊಂಡು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ನೀವು ಎರಡೆರಡು ಬತ್ತಿ ಒಂದು ಬತ್ತಿ ಹಾಗೆ ಮಾಡಿ ನೀವು 8 ದೀಪಕ್ಕೆ ಸಹ ನೀವು ಹಾಕ್ಕೋಬೇಕು. ಹಾಗೆಯೇ ಈ ಒಂದು ಸಿದ್ಧತೆಯನ್ನು ಸಹ ನೀವು ಸೋಮವಾರ ಬೆಳಗ್ಗೆ ಮಾಡಿಕೊಂಡು ಬೆಳಗ್ಗೆ ನೀವು ದೀಪಾರಾಧನೆ ಸಹ ಮಾಡಬೇಕಾಗಿರುವಂಥದ್ದು. ಮೊದಲಿಗೆ ಎಲ್ಲ ದೀಪಗಳನ್ನು ಹಚ್ಚಿಟ್ಕೊಂಡು ಮೊದಲಿನ ಒಂದು 2 ದೀಪವನ್ನು ನೀವು ದೇವರ ಮುಂದೆ ಇಡಬೇಕು. ನೀವು ದೇವರ ಮುಂದೆ ತುಂಬ ರೀತಿಯ ದೀಪಾರಾಧನೆಗಳನ್ನು ಮಾಡಿರ್ತೀರಿ. ತುಪ್ಪದ ದೀಪಾರಾಧನೆ ಆಗಿರ್ಬೋದು, ಕಾಮಾಕ್ಷಿ ದೀಪ, ಹಾಗೆ ದಿನನಿತ್ಯ ಹಚ್ಚುವಂಥ ದೀಪ, ತುಂಬ ರೀತಿಯ ದೀಪಾರಾಧನೆಗಳನ್ನು ಮಾಡಿರ್ತೀರಿ. ಆದರೂ ಕೂಡ ಅದು ವಿಶೇಷವಾಗಿ ನೀವು 2 ದೇವರ ಮುಂದೆ ಇಟ್ಟು, ಹಾಗೆಯೇ ಎರಡನೇದು ಅಂದರೆ ಮಿಕ್ಕಿದ 2 ನಾವು ತುಳಸಿ ಕಟ್ಟೆ ಮುಂದೆ ಇಡಬೇಕು. ಹಾಗೆಯೇ ಇನ್ನು 2 ನಮ್ಮ ಮುಖ್ಯ ಬಾಗಿಲಿನ ಒಂದು ಹೊಸ್ತಿಲ 2 ಬದಿಯಲ್ಲಿ ಸಹ ಒಂದೊಂದು ದೀಪವನ್ನು ಇಡಬೇಕು. ಅಲ್ಲಿಗೆ ನಮಗೆ 6 ದೀಪಗಳು ಆಗಿರುವಂಥದ್ದು. ಮತ್ತೆರಡು ದೀಪ ನಾವು ಎಲ್ಲಿ ನಾವು ದವಸ ಧಾನ್ಯವನ್ನು ನಾವು ಸಂಗ್ರಹಿಸಿಕೊಂಡಿರ್ತೀರೋ ಅಲ್ಲಿ 2 ದೀಪಗಳನ್ನು ನಾವು ಹಚ್ಚಬೇಕು. ನೀವು ಅಡುಗೆ ಮನೆಯಲ್ಲಿ ನೀವು ಆ ದೀಪವನ್ನು ಮಾಡಬಹುದು. ಇಲ್ಲಾಂದರೆ ಆ ಅಡುಗೆ ಮನೆಯ ಒಂದು ಬಾಗಿಲಿಗೆ ಸಹ ನೀವು 2 ದೀಪವನ್ನು ಸಹ ನೀವು ಹಚ್ಚಿರ್ಬೋದು. ಈ ಥರ ನೀವು 8 ದೀಪಗಳನ್ನು ನೀವು ಹಚ್ಚಿಡಬೇಕು. ಇದು ನಮಗೆ ಕಾರ್ತಿಕ ದೀಪಾರಾಧನೆ ಆಗಿರುವಂಥದ್ದು. ಒಂದು ವಿಶೇಷವಾದ ದೀಪಾರಾಧನೆ ಆಗಿರುತ್ತದೆ. ಸೊ ಎಲ್ಲರೂ ಸಹ ಆಚರಣೆ ಮಾಡಿ, ಹಾಗೆಯೇ ವರ್ಷ ಪೂರ್ತಿ ದೀಪಾರಾಧನೆ ಮಾಡಿದರೆ ನಮಗೆ ಫಲಗಳು ಸಹ ಸಿಗ್ತಾ ಹೋಗ್ತದೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಕಾರ್ತಿಕ ಸೋಮವಾರದ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ಅಂತ ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.